ವೈರಸ್ನ ಪ್ರಸರಣ ಈ ಚಳಿಗಾಲದಲ್ಲಿ ಹೆಚ್ಚು. ಅದು ಅದರ ಪ್ರಸರಣ ಅತ್ಯಂತ ಪ್ರಶಸ್ತವಾದ ಈ ಶೀತ, ಈ ಹವೆ ಹವಾಮಾನ ಏನಿದೆ ಅದಕ್ಕೆ ಅತ್ಯಂತ ಪ್ರಶಸ್ತವಾದ ಸಮಯ. ಹಾಗಾಗಿ ಈ ವೈರಸ್ನ ಬೆಳವಣಿಗೆ ಜಾಸ್ತಿ, ಮಲ್ಟಿಪ್ಲಿಕೇಶನ್ ಅಂತ ಹೇಳ್ತೀವಿ, ಜಾಸ್ತಿ ಆಗುತ್ತೆ. ಒಂದು ಮನವಿ, ಯಾರೂ ಕೂಡ ಆತಂಕಕ್ಕೆ ಒಳಗಾಗುವ ಅಗತ್ಯ ಇಲ್ಲ, ಅನಗತ್ಯ ಗೊಂದಲಗಳಿಗೆ ಒಳಗಾಗುವ ಅಗತ್ಯ ಇಲ್ಲ. ಕಾಸರಗೋಡಿನಲ್ಲಿ ನಿನ್ನೆಯವರೆಗೆ ಇಪ್ಪತ್ತ ಏಳು ಸಕ್ರಿಯ ಪ್ರಕರಣಗಳಿದ್ದು ಅದರಲ್ಲಿ ಇಪ್ಪತ್ತೈದು ಹೋಮ್ ಐಸೋಲೇಷನ್ಲಿದ್ದಾರೆ, ಇನ್ನು ಎರಡು ಆಸ್ಪತ್ರೆಯಲ್ಲಿ ಇದ್ದವರು ನಿನ್ನೆ ಬಿಡುಗಡೆ ಹೊಂದಿದ್ದಾರೆ. ಅಲ್ಲಿ ದಿನಕ್ಕೆ ಒಂದು ಅಥವಾ ಎರಡು ಪ್ರಕರಣಗಳಷ್ಟೇ ವರದಿ ಆಗ್ತಿರೋ ಅಂಥದ್ದು. ಮತ್ತು ಅಲ್ಲಿಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ನಾನು ನೇರವಾಗಿ ಸಂಪರ್ಕ ಮಾಡಿದಾಗ ಅವ್ರು ಹೇಳಿದ್ದು ಅಷ್ಟೇ, ಯಾವುದೇ ಗೊಂದಲ ಇಲ್ಲ, ಆತಂಕ ಪಡುವಂಥದ್ದೇನಿಲ್ಲ. ಪರೀಕ್ಷೆ ಮಾಡಿದಾಗ ಒಂದು ಅಥವಾ ಎರಡು ಪ್ರಕರಣಗಳು ಅಷ್ಟೇ ಬ ವರದಿ ಆಗ್ತಾ ಇರೋದಂತೆ ಅಲ್ಲಿ ಹೇಳಿದ್ದಾರೆ. ಹಾಗೆ ನಮ್ಮ ರಾಜ್ಯದಲ್ಲಿಯೂ ಕೂಡ ನಿನ್ನೆಯವರೆಗೆ ಎಪ್ಪತ್ತು ಪ್ರಕರಣಗಳು ಸಕ್ರಿಯ ಪ್ರಕರಣ ವರದಿಯಾಗಿರೋವಂಥದ್ದು. ಹಾಗೂ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ಯಾವುದೇ ಸಕ್ರಿಯ ಪ್ರಕರಣಗಳು ಇರುವುದಿಲ್ಲ. ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಲಿಖಿತ ಮಾರ್ಗಸೂಚಿಯಂತೆ ನಾವು ಎಲ್ಲ ಖಾಸಗಿ ಸಂಸ್ಥೆಗಳು ಹಾಗೂ ನಮ್ಮ ಸರ್ಕಾರಿ ಸಂಸ್ಥೆಗಳಿಗೆ ಕೋವಿಡ್ ಸಂಬಂಧಿತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಲಿಖಿತವಾಗಿ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಇದರ ಜೊತೆಗೆ ಇಂದು ನಡೆದ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಹೆಚ್ಚು ಗಡಿಭಾಗದಲ್ಲಿ ಓಡಾಟ ಇರುವಂಥ ಪ್ರದೇಶಗಳಾದ ತಲಪಾಡಿ, ಮಂಗಳೂರು ತಾಲೂಕಿನ ತಲಪಾಡಿ, ಬಂಟ್ವಾಳದ ಸಾರಡ್ಕ, ಪುತ್ತೂರಿನ ಸ್ವರ್ಗ, ಪುತ್ತೂರಿನ ಸುಳ್ಯ ಪದವು ಮತ್ತು ಸುಳ್ಯದ ಜಲ್ಸೂರಿನಲ್ಲಿ ನಾವು ಚೆಕ್ ಪೋಸ್ಟ್ ಅಂತಂದರೆ ನಾವು ಯಾವ ನಿರ್ಬಂಧ ಇಲ್ಲ, ಸೊ ಬರೋವರಿಗೆ ಮಾಹಿತಿಯನ್ನು ಕೊಡೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. I L I ಮತ್ತು ಸಾರಿ ಇರೋ ಅಂಥ ಅಥವಾ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಇರೋ ಅಂಥ ಜನಗಳು ಕೂಡಲೇ ತಪಾಸಣೆಗೆ ಒಳ ಒಳಪಡಿ ರಕ್ಷಣೆ ವಿಧಾನಗಳನ್ನು ಹೇಗೆ ಮಾಡಬೇಕು ಅಂತೇಳಿ ನಾವು ಮೈಕ್ ಅನೌನ್ಸ್ಮೆಂಟ್ ಮೂಲಕ ಮಾಡ್ತಾ ಇದ್ದೀವಿ. ಇದು ನಾಲ್ಕು ಕಡೆ. ಹಾಗೂ ರೈಲ್ವೆ ಸ್ಟೇಷನಲ್ಲಿ ಒಂದು ಒಂದು ಕೌಂಟ್ರನ್ನು ಓಪನ್ ಮಾಡಿ ಅಲ್ಲಿಯೂ ಕೂಡ ಮಾಹಿತಿಯನ್ನು ಕೊಡೋದಕ್ಕೆ ಅನೌನ್ಸ್ ಮಾಡಬೇಕು ಅಂತ ಹೇಳಿದರೆ ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಕೂಡ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದರ ಜೊತೆಗೆ ಕೇರಳದಿಂದ ಬರುವಂಥ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ನಮ್ಮ ಜಿಲ್ಲೆಯಲ್ಲಿ ಓದ್ತಾ ಇದ್ದಾರೆ, ಅವರು ಒಳ ಬಂದ ನಂತರ ಅವರಿಗೆ I L I ಮತ್ತು ಸಾರಿ I L I symptoms ಇದ್ದರೆ ಕೂಡಲೇ ತಪಾಸಣೆಗೆ ಒಳಪಡಬೇಕು ಅಂತೇಳಿ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಾವು ಪತ್ರವನ್ನು ನೀಡೋ ಮೂಲಕ ಅವ್ರನ್ನ ಕೋರ್ತಾ ಇದ್ದೀವಿ. ಇಷ್ಟು ಪೂರ್ವ ಸಿದ್ಧತೆಗಳನ್ನು ನಾವು ಈಗಾಗಲೇ ಮಾಡಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ನೇರವಾಗಿ ಇದರ ನಿಗಾವನ್ನು ವಹಿಸ್ತಾ ಇರೋದ್ರಿಂದ ಅವರ ಸಲಹೆ ಸೂಚನೆಗಳನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ದೀವಿ ನಾವು. ರಾಜ್ಯ ಸರ್ಕಾರ ನೀಡಿರುವಂಥ ಒಂದು ಸೂಚನೆಯ ಮೇರೆಗೆ ಯಾವುದೇ ನಿರ್ಬಂಧ ಇರೋದಿಲ್ಲ. ಆದರೆ ಓಡಾಟ ಇರೋ ಅಂಥ ಕಡೆ ನಾವೇನು ಮಾಡ್ತೀವಿ, ನಮ್ಮ ಸಿಬ್ಬಂದಿ ಈಗಾಗಲೇ ನಿಯೋಜಿಸಿದ್ದೀವಿ. ತಲಪಾಡಿನಲ್ಲಿ ಈಗಾಗಲೇ ಸಿಬ್ಬಂದಿ ಇದ್ದಾರೆ, ಅವರಿಗೆ ಅನೌನ್ಸ್ಮೆಂಟ್ ಮಾಡ್ತೀವಿ.
ತಪಾಸಣೆ ಅಂತಂದರೆ ಅದು ತಪಾಸಣೆ ಕಡ್ಡಾಯ ಮಾಡಬೇಕಂತ ಇಲ್ಲ. ಸೊ ಅಲ್ಲಿ ನಿರ್ಬಂಧ ಇಲ್ಲ. ಹಾಗಾಗಿ ಅವ್ರಿಗೆ ಮಾಹಿತಿಯನ್ನು ಕೊಡ್ತೀವಿ, ಅಗತ್ಯ ಬಿದ್ದಲ್ಲಿ ತಪಾಸಣೆ ಮಾಡ್ತೀವಿ. ಈಗ ತಪಾಸಣೆ ಹೇಗೆ ಅಂತಂದರೆ ನಮ್ಮ ಜಿಲ್ಲೆಗೆ ಮುನ್ನೂರ ಇಪ್ಪತ್ತೊಂದು ಮಂದಿಗೆ ನಾವು ದಿನಕ್ಕೆ ಪರೀಕ್ಷೆ ಮಾಡೋದಕ್ಕೆ ನಮಗೆ ಗುರಿಯನ್ನು ನಿನ್ನೆಯ ಸಭೆಯಲ್ಲಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ನೀಡಿರೋದ್ರಿಂದ ಅದರಲ್ಲಿ ನೂರು ರ್ಯಾಪಿಡ್ ಕಿಟ್ ಟೆಸ್ಟ್ ಮಾಡಬೇಕು. ಇನ್ನು ಇನ್ನೂರ ಇಪ್ಪತ್ತೊಂದು ವಿ ಟಿ ಎಮ್ ಅಲ್ಲಿ ಅಥವಾ R T P C R ಟೆಸ್ಟ್ಗಳನ್ನು ಮಾಡಬೇಕಾಗಿದೆ. ಸೊ ಹಾಗಾಗಿ ಎಲ್ಲವನ್ನು ಟೆಸ್ಟಲ್ಲೂ ಕೂಡ I L ಐಯಲ್ಲಿ ಇಪ್ಪತ್ತಲ್ಲಿ ಒಂದು ಅದು ಸಾರಿ ಪ್ರಕರಣಗಳಿಗೆ ಎಲ್ಲ ಸಾರಿ ಪ್ರಕರಣ ಕಡ್ಡಾಯವಾಗಿ ಪರೀಕ್ಷೆಗೊಳಿಸ್ಬಿಡ್ಬೇಕು, ಒಳಪಡಿಸ್ಬೇಕು ಅಂತೇಳಿ ಸೂಚನೆ ಬಂದಿದೆ. ಹಾಗಾಗಿ ಗಡಿ ಭಾಗದಲ್ಲಿ ನಿರ್ಬಂಧ ಇಲ್ಲ. ಅದೇ ಈಗ ಕೇರಳದ ಏನು ಒಳಗೆ ಬರ್ತಾರೆ ಅಂಥ ಮಕ್ಕಳನ್ನು ನಾವು ವಿದ್ಯಾಸಂಸ್ಥೆಗಳಿಗೆ ಈಗಾಗಲೇ ಪತ್ರವನ್ನು ಬರಿತೀವಿ, ಹಾಗೂ ನೇರವಾಗಿ ಮಾತಾಡಿ ಯಾವ ಮಕ್ಕಳು ಹೋಗ್ತವೆ ಅಂಥವ್ರಿಗೆ ಸಿಮ್ಟಮ್ಸ್ ಕಂಡು ಬಂದರೆ ಕೂಡಲೇ ಅವ್ರನ್ನ ಐಸೋಲೇಷನ್ ಮಾಡಿ ನಮಗೆ ತಪಾಸಣೆಗೆ ಒಳಪಡಿಸೋವಂಥದ್ದು ಮತ್ತು ಅವ್ರನ್ನ ಮಾನಿಟರ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ನಮ್ಮಲ್ಲಿ ಆಕ್ಸಿಜನ್ ಪ್ಲಾಂಟ್ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿದೆ, ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆಯಲ್ಲಿದೆ, ಲೇಡಿ ಗೋಷನಲ್ಲಿದೆ, ಹಾಗೆ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಕೂಡ ಆಕ್ಸಿಜನ್ ಜನ್ರೇಟಿಂಗ್ ಪ್ಲಾಂಟ್ ಅಂತ C N G O N G, so ಅಲ್ಲಿ ಜಂಬೋ ಸಿಲಿಂಡರ್ಸ್ ಇರ್ತವೆ, ಅದರ ಮೂಲಕ ಮಾಡ್ತಾರೆ. ಅಲ್ಲಿ ಒಂಬೈನೂರ ಎಂಬತ್ತಾರು ಬೆಡ್ಸ್ ಇದೆ. ಅದರಲ್ಲಿ ಆಕ್ಸಿಜನ್ ಸಪೋರ್ಟೆಡ್ ಐಸೋಲೇಷನ್ ಬೆಡ್ ಸಾವಿರದ ಮುನ್ನೂರ ಎಪ್ಪತ್ತಾರು ಫಂಕ್ಷನಲ್, ಇಡೀ ಜಿಲ್ಲೆದು ಹೇಳ್ತಿದ್ದೀನಿ, ಎಪ್ಪತ್ತಾರು I C U beds, oxygen supported bed, I C U beds ಅಲ್ಲ. So I C U beds ಅದ ಪ್ರೈವೇಟ್ ಆ್ಯಂಡ್ ಗೌರ್ಮೆಂಟ್ ಎರಡು ಸೇರಿ. So I C U beds ಏಳ್ನೂರ ಇಪ್ಪತ್ತೆರಡಿದೆ. So ventilators ಪ್ರೈವೇಟಲ್ಲಿ ಮುನ್ನೂರ ಇನ್ನೂರೈವತ್ತು, ಸರ್ಕಾರದ ಮಟ್ಟದಲ್ಲಿ ಎಂಬತ್ತಾರು, ಒಟ್ಟು ಮುನ್ನೂರ ಮೂವತ್ತಾರು ವೆಂಟಿಲೇಟರ್ಸ್ ಇದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.